ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದ ಹಾಗೇನೆ ಬರುವ 28 ತಾರೀಕಿಂದ ಅಕ್ಟೋಬರ್ 7ರವರೆಗೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೀತಾ ಇದೆ. ಅದರ ಪೂರ್ವಭಾವಿಯಾಗಿ ರಾಜ್ಯದ ವಿವಿಧ ಜಿಲ್ಲಾವಾರು ಹೋಗಿ ನಾವು ನಮ್ಮ ಸದ್ಭಕ್ತರ ಭಾವನೆಗಳಿಗೆ, ವಿಚಾರಗಳಿಗೆ ಕೇಳಿಕೊಂಡು ಒಂದು ಸಮಾಲೋಚನೆಯನ್ನ ಮಾಡಿ ಏನನ್ನ ಬರೆಸಬೇಕು ಅಂತ. ಅಂದ್ರೆ ಸರ್ಕಾರ ಹಿಂದುಳಿದ ವರ್ಗ ಆಯೋಗ 14 ಜಾತಿ ಪಟ್ಟಿಗಳನ್ನು ಮಾಡಿದೆ. ಅದರಲ್ಲಿ 2 ಕಡೆಗೆ ಪಂಚಮಸಾಲಿ ಅನ್ನೋದು ನಮ್ಮದೇ ಆಗಿದೆ. ಅದರಲ್ಲಿ ಪಂಚಮಸಾಲಿ ಲಿಂಗಾಯತ ಅದರ ಸಂಖ್ಯೆ 1010, ವೀರಶೈವ ಪಂಚಮಸಾಲಿ 1367. ಇದ್ರ ಎರಡರಲ್ಲೇ ನಾವು ಬರ್ಸ್ಬೇಕು. ಏನ ಬರ್ಸೋದು ಎಲ್ಲವೂ ಡಿಜಿಟಲ್ ಆಗ್ತಾ ಇರೋದ್ರಿಂದ ಅದರಲ್ಲಿ ಏನು ಬರ್ಸ್ಬೇಕು ಅಂತ ಹೇಳಿ ಎಲ್ಲರ ಅಭಿಪ್ರಾಯನ ಸಂಗ್ರಹ ಮಾಡ್ತಾ ಇದೀವಿ. ಇಲ್ಲಿ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯಲ್ಲಿ ಇಲ್ಲಿ ನಾವು ಒಂದು ಸಭೆಯನ್ನ ಮಾಡಿದಾಗ ಎಲ್ಲರೂ ಕೂಡ ಪಂಚಮಸಾಲಿ ಲಿಂಗಾಯತ ಬರ್ಸಲಿ ಅಂತ ಹೇಳಿದ್ದಾರೆ. ಸೊ ಈ ಎಲ್ಲಗಳನ್ನು ನಾವು ಮತ್ತೆ ಈ ಎಲ್ಲ ದಾಖಲಾತಿಗಳನ್ನ ನಿಮ್ಮ ಏನು ವಿಡಿಯೋ ಸಂದರ್ಶನ ಆಗಿದೆ, ವಿಡಿಯೋ ರೆಕಾರ್ಡ್ ಆಗಿದೆ ಮತ್ತು ಲಿಖಿತದಲ್ಲಿ ಬರ್ಕೊಂಡು 17ನೇ ತಾರೀಕು ನಾವು 16ನೇ ತಾರೀಕು ಹರಿಹರ ಪೀಠದಲ್ಲಿ ಒಂದು ಸಭೆಯನ್ನು ಮಾಡ್ತೀವಿ, ನಮ್ಮೆಲ್ಲ ಟ್ರಸ್ಟ್ಗಳು ಸಂಘದ ಹಿರಿಯರೆಲ್ಲ ಸೇರ್ಕೊಂಡು. ಆಮೇಲೆ ಕೊನೆಗೆ ನಮ್ಮೆಲ್ಲ ಸ್ವಾಮೀಜಿಯವರು, ಎಲ್ಲ ಪೀಠದ ಸ್ವಾಮೀಜಿಯವರು ಬೆಂಗಳೂರಿನಲ್ಲಿ, ಅಂದ್ರೆ ಎಲ್ಲ ಪೀಠದವರು ಪಂಚಮಸಾಲಿ ಪೀಠದವರು ಬೆಂಗಳೂರಲ್ಲಿ ಒಂದು ಸಭೆಯನ್ನು ಮಾಡಿ ಅಲ್ಲಿ ನಿರ್ಣಯವನ್ನು ಮಾಡಿ ಆ ನಿರ್ಣಯವನ್ನು ನಮ್ಮ ಇಡೀ ರಾಜ್ಯದಲ್ಲಿ ಎಲ್ಲಾ ಮಾಧ್ಯಮದ ಮೂಲಕ ಮತ್ತು ಸಾಮಾಜಿಕ ಜಾಲತಾಣದ ಮೂಲಕ ನಾವೆಲ್ಲವನ್ನು ಕಳಿಸ್ತೀವಿ. ಅದೇ ರೀತಿ ಈ ಭಾಗದಲ್ಲಿರುವಂತಹ ಎಲ್ಲರೂ ತಾಲೂಕು ಘಟಕ ಇರ್ಬೋದು, ಗ್ರಾಮ ಘಟಕ ಇರ್ಬೋದು, ಮಹಿಳಾ ಘಟಕ ಇರ್ಬೋದು, ಯುವ ಘಟಕ ಇರ್ಬೋದು, ಹರಸೇನೆ ಇರ್ಬೋದು, ಎಲ್ಲಾ ಪಂಚಮಸಾಲಿಯ ಬ್ಯಾಂಕ್ ಇರ್ಬೋದು, ಎಲ್ಲರೂ ಪಂಚಮಸಾಲಿಯರು ಆ ಹೆಸರನ್ನ ಅದನ್ನೇ ಬರ್ಸ್ಬೇಕು ಅಂತ ಹೇಳ್ತಾರೆ.
2A ಮೀಸಲಾತಿ ಹೋರಾಟ ಇನ್ನೂವರೆಗೆ ಸಿಕ್ಕಿಲ್ಲ.
ಅದು ಈ ಅಪ್ರಸ್ತುತಿ ಸದ್ಯ ಅದ್ರ ಬಗ್ಗೆ ಮಾತಾಡೋದು. ಪ್ರಸ್ತುತ ಅಂತಂದ್ರೆ ಈಗ ಈ ಮೀಸಲಾತಿ ಬಿಟ್ಟು ಈಗ ಏನು ಸಮೀಕ್ಷೆಯನ್ನು ಮಾಡ್ತಾ ಇದ್ದಾರೆ ಅದರ ಬಗ್ಗೆ ಮಾತಾಡೋದು.
ಈಗ ಮೂರು ಪೀಠದ ಸ್ವಾಮೀಜಿಗಳು ಒಮ್ಮತ ನಿರ್ಧಾರ ಯಾವಾಗ ಮಾಡ್ತೀರಿ?
ಹೌದು, 17ನೇ ತಾರೀಕು ಬೆಂಗಳೂರು ಮಾಡ್ತೀವಿ.
ನಂತರ ಅದ ನಂತರ ಮತ್ತೆ ಪ್ರಚಾರ ಮಾಡ್ತಾ ಇರತ್ತೆ.
ಹೌದು, ಮತ್ತೆ 28ನೇ ತಾರೀಕಿಂದ ಅಕ್ಟೋಬರ್ 7 ಮತ್ತೆ ನಾವು ಬರ್ತೇವೆ. ಎಲ್ಲ ಕಡೆ ಹೇಳ್ಬೇಕಲ್ಲ, ಸರಿಯಾದ ಆಗ್ತಾ ಇದೆಯಲ್ಲ ಅಂತ ತಿಳ್ಕೊಬೇಕಲ್ಲ. ಆದ್ರೆ ಹೇಗೆ ಈಗಾಗಲೇ ಅದರ ಟ್ರೈನಿಂಗ್ ನಡೆದಿದೆ, ಸಮೀಕ್ಷೆ ಮಾಡೋದು ಒಂದು ಟ್ರೈನಿಂಗ್ ನಡೆದಿದೆ. ಅದ್ರಲ್ಲಿ ಬಹಳಷ್ಟು ಜನ ಪಂಚಮಸಾಲಿಯವರು ಇದ್ದಾರೆ. ಸೊ ಅವರು ಕೂಡ ಇವತ್ತು ನಾಳೆ ಮಾಹಿತಿಯನ್ನು ಕೊಡ್ತಾರೆ. ಬುಕ್ ಈಗಾಗಲೇ ಬುಕ್ಲೆಟ್ ಬಂದಿದೆ, ಅದನ್ನೇ ನಾವು ಬಳಸ್ಬೇಕು.
ಈಗ ವೀರಶೈವ ಲಿಂಗಾಯತರು ಬರ್ಸಿದ್ರೆ ಏನು ಲಾಭ ಆಗುತ್ತೆ, ಪಂಚಮಸಾಲಿ ಲಿಂಗಾಯತ ಬರ್ಸಿದ್ರೆ ಏನು ಲಾಭ ಆಗುತ್ತೆ ಅಂತ?
ನೋಡಿ, ವೀರಶೈವ ಲಿಂಗಾಯತ ಅನ್ನೋದು ಅಲ್ಲಿ ಪಂಚಮಸಾಲಿ ಅನ್ನೋದಿಲ್ಲ, ಎರಡೇ ಕಡೆ ಪಂಚಮಸಾಲಿ ಇರೋದು. ಆ ಎರಡರಲ್ಲಿ ಒಂದು ಬರ್ಸ್ಬೇಕು.
ಲಾಭ ಹಾನಿಗೆ ಪ್ರಯತ್ನ ಪಡ್ತಾ ಇಲ್ಲ. ನಾವು ಪಂಚಮಸಾಲಿಗಳ ಒಗ್ಗಟ್ಟನ್ನು ಪ್ರದರ್ಶನ ಮಾಡೋದು, ಸಂಖ್ಯೆಯನ್ನು ಗುರುತಿಸಲಿಕ್ಕೆ ಪಂಚಮಸಾಲಿ ಲಿಂಗಾಯತ ಜಾತಿಯನ್ನ ಅಥವಾ ವೀರಶೈವ ಪಂಚಮಸಾಲಿಯನ್ನು ಬರ್ಸಲಿಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ.
ಓಕೆ.
ತುಂಬ ಧನ್ಯವಾದಗಳು.
ಧನ್ಯವಾದ.
30 ವರ್ಷ ಕೊಟ್ಟಿದ್ದಾರೆ ನಿಮಗೆ, 30 ವರ್ಷ ಕೊಟ್ಟಿದ್ದಾರೆ. ಜಯಗೌಡ ಅವ್ರ ನೇತೃತ್ವ ತಂಡಕ್ಕೆ ಕೇವಲ 3 ತಿಂಗಳು, 3 ತಿಂಗಳು ಸಾಕಷ್ಟು ಜನರನ್ನ ಮನಸ್ಸು ಗೆಲ್ಲುವಂತ ಪ್ರಯತ್ನ ಮಾಡಿದ್ದಾರೆ. ಬಹಳಷ್ಟು ಜನ ಇವತ್ತು ಬೆಂಬಲಿಸ್ತಿದ್ದಾರೆ. ಆದ್ರೆ ಈ ಪ್ರತಿಜ್ಞೆ ಮಾಡೋದು ಬಹಳ ಎರಡೇ ಜಡ್ಪಿಯಲ್ಲಿ ಜಾಸ್ತಿ ಇದು. ಒಂದು ಬಾಗೇವಾಡಿ, ಒಂದು ಗುಡಿಗೇರಿ. ಅಲ್ಲಿ ಮಾತ್ರ ಇನ್ನೂ ನೀವೇನು ಬೇಕಾದ್ ಮಾಡಿ ನಿಮ್ಮ ಜೊತೆ ಇರೋ ಮಂದಿ ಪ್ರತಿಜ್ಞೆ ಮಾಡ್ತಾರೆ. ನೀವು ಇನ್ನೂ ಅಂತ 10 ಕಾರ್ಖಾನೆ ನುಂಗಿ ನೀರು ಕುಡಿದ್ರು ನಾವು ನಿಮ್ಮ ಜೊತೆ ಇರ್ತೀವಿ ಅನ್ನೋದು ಪ್ರತಿಜ್ಞೆ ಮಾಡ್ತಾರೆ. ಎರಡು ಜಡಿಪಾಗ ಹೆಚ್ಚು ಅಲ್ಲಿ ಭಾಳ ಅಂಧ ಭಕ್ತರದ. ನಾನು ಸರ್ವೆ ಮಾಡಿ ನೋಡಿ, ಅಂಧ ಭಕ್ತರು. ನಾವೆಲ್ಲ ಹೋದಾಗ ಒಂದು 10 ಮಂದಿ ನಿಲ್ಲಿಸಿರ್ತಾರೆ ಮೂಲ್ಯಾಗ. ಅವರು ರಮೇಶ್ ಕತ್ತಿಗೆ ಜಯವಾಗಲಿ, ಎ ಬಿ ಪಾಟೀಲ್ಗೆ ಜಯವಾಗಲಿ ಅಂತ ಮೂಲ್ಯಾಗ ನಿಲ್ಲಿಸಿರ್ತಾರೆ ಅವ್ರು. ಸೊ ಅದನ್ನ ಹೇಳ್ಬೇಕಾದ್ರೆ ಇನ್ನೂ 10 ಫ್ಯಾಕ್ಟ್ರಿ ನುಂಗಿ ನೀರು ಕುಡೀರಿ, ನಾವು ನಿಮ್ಮ ಜೋಡಿ ಇರ್ತೀವಿ ಅನ್ನೋದಂತ ಪ್ರತಿಜ್ಞೆ ಮಾಡ್ಬೇಕು ಅವರು. ಜನ ನೋಡ್ಯಾರಲ್ಲ, ಜನಕ್ಕೆಲ್ಲ ಗೊತ್ತಿದ್ದ ಮಾತಾಡೋಲ್ಲ.